ನಮಸ್ಕಾರ ಎಲ್ಲರಿಗೂ. ಚಿಕನ್ ಚಾಪ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಲವಂಗ 11, ಚಕ್ಕೆ 4 ಇಂಚು. ಇದು 1.5 ಕೆಜಿ ಚಿಕನ್ನಿಗೆ ಮಾಡ್ತಾಯಿರೋಂಥ ಸಾಮಗ್ರಿಗಳು. ಮೆಣಸಿನಕಾಳು ಪುಡಿ ಇದು 1.5 ಸ್ಪೂನು. ನೆಕ್ಸ್ಟು ಅರಿಶಿನ ಪುಡಿ, ಆಮೇಲೆ ಧನಿಯಾ ಪುಡಿ. ಅರಿಶಿನ ಪುಡಿ 1.5 ಸ್ಪೂನು, ಧನಿಯಾ ಪೌಡ್ರು 2 ಸ್ಪೂನು, 2 ಸ್ಪೂನ್ ಇದೆ. ನೆಕ್ಸ್ಟು ಬೆಳ್ಳುಳ್ಳಿ ದೊಡ್ಡದೊಂದು, ಆಮೇಲೆ ಜವಾರಿ, ನಮ್ಮ ಕಡೆ ದಾವಣಗೆರೆ ಸೈಡು ಜವಾರಿ ಬೆಳ್ಳುಳ್ಳಿ ಸಿಗುತ್ತೆ, ಅದು 2 ತೊಗೊಂಡಿದ್ದೀನಿ. ಆಮೇಲೆ ಶುಂಠಿ 2 ಇಂಚು, ಆಮೇಲೆ ಒಂದು 10-15 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಒಂದು ಕಟ್ಟಷ್ಟು, ದಪ್ಪ ಕಟ್ಟಾದರೆ ಒಂದು ಕಟ್ಟಷ್ಟು. ಇಷ್ಟು ಸಾಮಗ್ರಿಗಳು ರುಬ್ಬೋದಕ್ಕಿದು. ಎಲ್ಲ ಒಂದೊಂದಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ನೆಕ್ಸ್ಟು ಫ್ರೈ ಮಾಡ್ಕೊಳ್ಳೋಣ. ಇದು ಒಗ್ಗರಣೆಗೆ ಪುದೀನ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲೆ ಸ್ವಲ್ಪ ಮೆಂತ್ಯ ಸೊಪ್ಪು, ಒಂದು ಈರುಳ್ಳಿ, ಒಂದು ಟೊಮೊಟೊ. ಇದು ಒಗ್ಗರಣೆ ಕಟ್ ಮಾಡಿ ಇಟ್ಕೋಬೇಕು. ನೆಕ್ಸ್ಟು 2 ಈರುಳ್ಳಿ, 2 ಟೊಮೊಟೊ, ಸ್ವಲ್ಪ ಪುದೀನ, ಇದು ಫ್ರೈ ಮಾಡಿಕೊಂಡು ಇದನ್ನು ರುಬ್ಬೋದಕ್ಕೆ ಬೇಕು. ಇಲ್ಲಿ 1.5 ಕೆಜಿ ಚಿಕನ್ನಿಗೆ ಈರುಳ್ಳಿ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಬೇಕು. ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಧನಿಯಾ ಪೌಡ್ರು, ಪೆಪ್ಪರ್ ಪೌಡ್ರು ಎಲ್ಲ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಫ್ರೈ ಮಾಡಬೇಕು. ಎಲ್ಲ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಮೆತ್ತಗಾದರೆ ಸಾಕು. ಇದನ್ನ ಇಲ್ಲಿ ಒಗ್ಗರಣೆಗೆ ಎಲ್ಲ ಕಟ್ ಮಾಡಿ ಇಟ್ಕೊತೀನಿ. ಈಗ ಪೆಪ್ಪರೆಲ್ಲ ಹಾಕ್ತಿದ್ದೀನಿ. ಪೆಪ್ಪರು, ಧನಿಯಾ ಪೌಡ್ರು ಹಾಕ್ತಿದ್ದೀನಿ. ಈ ಕಡೆ ಕಟ್ ಮಾಡಿ ಇಟ್ಕೊಂಡಿರ್ತೀನಿ ಒಗ್ಗರಣೆಗೆ. ಇದೆಲ್ಲ ರುಬ್ಕೋಬೇಕು. ರುಬ್ಕೊತೀನಿ ಈಗ. ಇದೆಲ್ಲ ಒಗ್ಗರಣೆ ಕಟ್ ಮಾಡಿ ಎಲ್ಲ ಒಂದು ಕಡೆ ಇಟ್ಕೊತೀನಿ. ಈಗ ನೆಕ್ಸ್ಟು ಬಾಣಲೆ ಇಡ್ತೀನಿ, ಪಾತ್ರೆ ಸ್ಟವ್ ಹಚ್ಕೊತೀನಿ. ಈಗ ಎಣ್ಣೆ ಹಾಕಿದ್ದೀನಿ. ಈ ಈರುಳ್ಳಿ, ಮೆಂತ್ಯ ಸೊಪ್ಪು ಮೊದಲು ಹಾಕಬೇಕು. ಮೆಂತ್ಯ ಸೊಪ್ಪು ಸ್ವಲ್ಪ ಗರಿ ಗರಿಯಾಗಿ, ಸ್ವಲ್ಪ ಗರಿ ಗರಿ ಅನ್ನೋ ಥರ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಆಮೇಲೆ ಟೊಮೊಟೊ ಹಾಕಬೇಕು, ಪುದೀನ ಸ್ವಲ್ಪ, ಪುದೀನ, ಟೊಮೊಟೊ. ಈಗೆಲ್ಲ ಚಿಕನ್ ಹಾಕಿದ್ದೀನಿ, ಅರಿಶಿನ ಹಾಕಿ ಉಪ್ಪು ಹಾಕಿ ಇಟ್ಬಿಟ್ಟಿದ್ದೀನಿ. ಈಗ ರುಬ್ಕೊತೀನಿ. ಅದೆಲ್ಲ ಫ್ರೈ ಆಗಿರೋ ತಣ್ಣಗಾಗಿದೆ. ರುಬ್ಬಿದ್ದಾಯ್ತು. ಈಗ ರುಬ್ಬಿದ್ದೆಲ್ಲ ಚಿಕನ್ನಿಗೆ ಸೇರಿಸ್ಬೇಕು. ಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತೀನಿ. ಎಲ್ಲ ಮೆತ್ತಗಾಗಲಿ, ಎಲ್ಲ ನೀಟಾಗಿ ಮುಚ್ಚಿಟ್ಟಿದ್ದೀನಿ. ಈಗ ಫ್ರೈ ಆಗಿದೆ ಎಲ್ಲ, ರೆಡಿ ಆಯಿತು ಚಿಕನ್ ಚಾಪ್ಸು. ಬೌಲಿ ಸರ್ವ್ ಮಾಡ್ತಿದ್ದೀನಿ. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ, ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ರೆಡಿ ಆಯಿತು. ಹೆಂಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಬಾಯ್.